ಭಕ್ತ ಸಾಗರದ ನಡುವೆ ಶರಣ ಬಸವೇಶ್ವರರ ಮಹಾರಥೋತ್ಸವ 2 ವಾರಗಳ ಕಾಲ ನಡೆಯುವಂತಹ, ಅದರಲ್ಲೂ ಕೂಡ ಕಲಬುರಗಿ ಭಾಗದ ದೊಡ್ಡ ಜಾತ್ರೆ ಅಂತಲೇ ಪ್ರಸಿದ್ಧಿಯನ್ನ ಪಡೆದಿರುವಂತಹ ಕಲಬುರಗಿ ಶರಣ ಬಸವೇಶ್ವರರ 203ನೇ ಮಹಾರಥೋತ್ಸವ ಬುಧವಾರ ಸಂಜೆ 6 ಗಂಟೆಗೆ ಜರುಗಿತು. ನಾಡಿನುದ್ದಕ್ಕೂ ಕೂಡ ಆಗಮಿಸಿದಂತಹ ಭಕ್ತ ಸಾಗರದ ನಡುವೆ ರಥೋತ್ಸವ ಅದ್ದೂರಿಯಾಗಿ ನಡೆಯಿತು.
ಸಾಧು ಶರಣ ಬಸವೇಶ್ವರ ಮಹಾರಾಜ ಕಿ ಜೈ.
ಶರಣ ಬಸವೇಶ್ವರರ ಮಹಾದಾಸೋಹಿ ಸಂಸ್ಥಾನದ 8ನೇ ಪೀಠಾಧಿಪತಿ ಪೂಜ್ಯ ಡಾಕ್ಟರ್ ಶರಣ ಬಸಪ್ಪ ಅಪ್ಪ ಹಾಗೂ 9ನೇ ಪೀಠಾಧಿಪತಿ ಚಿರಂಜೀವಿ ದೊಡ್ಡಪ್ಪ ಅಪ್ಪ ಭಕ್ತರಿಗೆ ಪರುಷ ಬಟ್ಟಲು ಪ್ರದರ್ಶಿಸಿ ರಥೋತ್ಸವಕ್ಕೆ ಚಾಲನೆಯನ್ನ ಕೊಡಲಾಯಿತು. ಹಿಂದೆಂದಿಗಿಂತಲೂ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದ್ರಿಂದ ಪೊಲೀಸರು ಭಕ್ತರನ್ನ ಎಲ್ಲಾ ರಸ್ತೆಗಳು ಶರಣರ ಗಡಿನಡಿಗೆ ಎನ್ನುವಂತೆ ಕಲಬುರಗಿ ಮಹಾನಗರದ ರಸ್ತೆಗಳೆಲ್ಲ ಶರಣ ಬಸವೇಶ್ವರರ ದೇವಾಲಯಕ್ಕೆ ಸೇರುವಂತೆ ಕಂಡು ಬಂತು. ಇನ್ನು ರಥೋತ್ಸವಕ್ಕೆ ಆಗಮಿಸುವಂತಹ ಭಕ್ತರಿಗೆ ದೇವಾಲಯ ರಸ್ತೆಯ ಉದ್ದಕ್ಕೂ ಕೂಡ ವ್ಯಾಪಕ ಪ್ರಸಾದ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಮಜ್ಜಿಗೆ, ಜ್ಯೂಸ್ ಹಾಗೂ ಹಣ್ಣು ಹಂಪಲುಗಳ ವಿತರಣೆಯನ್ನ ಕೂಡ ನೆರವೇರಿಸಲಾಯಿತು. ಅದೇ ರೀತಿಯಾಗಿ ನಗರದ ಪ್ರಮುಖ ಆಸ್ಪತ್ರೆಗಳಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರಗಳನ್ನ ಕೂಡ ಆಯೋಜನೆ ಮಾಡಲಾಗಿತ್ತು. ಜಾತ್ರೆಯು 11 ದಿನಗಳ ಕಾಲ ಅಂದ್ರೆ ಯುಗಾದಿ ಹಬ್ಬದ ದಿನದವರೆಗೂ ಕೂಡ ಬಹಳನೇ ಅದ್ದೂರಿಯಾಗಿ ಜರುಗಲಿದೆ. ನೀವು ಕೂಡ ಈ ಒಂದು ಜಾತ್ರೆಗೆ ಹೋಗ್ಬೇಕು ಅನ್ನುವಂಥದ್ದಾದ್ರೆ ಖಂಡಿತವಾಗಿಯೂ ಹೋದ್ರೆ ದೇವರ ಕೃಪೆಗೆ ಪಾತ್ರರಾಗಬಹುದು. ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.